ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಮೊಳಕೆ ಕಟ್ಟಿದ ಮಡಕೆ ಕಾಳಿನಿಂದ ಆರೋಗ್ಯಕರವಾಗಿ ಯಾವ ರೀತಿಯಲ್ಲಿ ಸಾರು ಮಾಡ್ಕೊಂಡು ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ ರೀ. ಇದು ನಾನು ರಾ ಬೆಳಿಗ್ಗೆ ಬೆಳಿಗ್ಗೆನ ನೆನೆ ಇಟ್ಟಿದ್ದ ಮಡಕೆ ಕಾಳು ರೀ. ರಾತ್ರಿ ಇದನ್ನು ನೀರು ಬಸ್ದು ಒಂದು ಬಟ್ಟೆ ಎಲ್ಲ ಕಟ್ಟಿಟ್ಟಿದ್ರಿ. ಎರಡು ದಿನಕ್ಕೆ ಚೆನ್ನಾಗಿ ಮೊಳಕೆ ಬಂದಿದ್ವು ರೀ ಮಡಕೆ ಕಾಳು. ಈಗ ಅದರಿಂದ ನಾನು ನಿಮ್ಗೆ ಸಾಂಬಾರು ಅಥವಾ ಸಾರನ್ನು ಮಾಡಿ ತೋರ್ಸಾಕತ್ತೇನೆ ರೀ. ಇದು ಭಾಳ ಟೇಸ್ಟ್ ಆಗಿರುತ್ತೆ ರೀ ಸ್ನೇಹಿತರೆ, ನೀವು ಒಂದು ಸತಿ ಮನೆಯಲ್ಲಿ ಇದನ್ನು ಟ್ರೈ ಮಾಡಿರಿ. ನಾನೀಗ ಒಂದು ಬೌಲಷ್ಟು ಮೊಳಕೆ ಕಟ್ಟಿದ ಮಡಕೆ ಕಾಳನ್ನು ತೊಗೊಂಡನ್ರಿ. ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ನಾನು ಇವು ಚಟಪಟ ಅನ್ನೋವರೆಗೂ ಚೆನ್ನಾಗಿ ಹುರ್ಕೊತೇನೆ ರೀ. ಇದು ಪೂರ್ತಿ ಹುರಿದಾಗಿಂದ ಚಟ ಚಟ ಅಂತ ಸೌಂಡ್ ಬರ್ತೈತೆ ರೀ. ಅಲ್ಲಿಗೆ ಇದನ್ನು ಆಫ್ ಮಾಡಿಕೊಂಡು ಇನ್ನು ಉಳಿದಂತಹ ಪದಾರ್ಥಗಳನ್ನ ಒಂದೊಂದಾಗಿ ನಾವು ಹುರಿತಾ ಹೋಗೋಣ ಬರ್ರಿ. ಈಗ ನೋಡಿರಿ, ಅವು ಎಲ್ಲ ಹುರಿದಾತ್ರಿ ಮಡ್ಕೆ ಕಾಳನ್ನ. ಈಗ ನಾನು ಸ್ವಲ್ಪ ಇದಕ್ಕೆ ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡನ್ರಿ. ಅದಕ್ಕೆ ನಾನು ಮೂರು ಉಳ್ಳಾಗಡ್ಡಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಇದಕ್ಕೆ ಮಸಾಲೆ ಸಾಮಗ್ರಿಗಳಾದ ಗಸಗಸಿ, ಚಕ್ಕಿ, ಏಲಕ್ಕಿ, ಲವಂಗ ಮತ್ತು ಮೆಣಸುಕಾಳನ್ನು ಕೂಡ ಗರಂ ಮಸಾಲನ ಇದಕ್ಕೆ ಹಾಕ್ಕೊಂಡನ್ರಿ ಹುರಿಯಾಕ. ಈಗ ಒಂದು ಸ್ಪೂನಷ್ಟು ನಾನು ಬಿಳಿ ಎಳ್ಳನ್ನು ಹಾಕ್ಕೊಂಡನ್ರಿ. ಈಗ ಇದು ಚೆನ್ನಾಗಿ ಪೂರ್ತಿ ಫ್ರೈ ಆಗ್ಬೇಕ್ರಿ. ಅಂದ್ರೆ ಕಂದು ಬಣ್ಣ ಬರೋವರೆಗೂ ಏನು ಬ್ಯಾಡ್ರಿ, ಸ್ವಲ್ಪ ಅರ್ಧ ಬರ್ಧ ಬೆಂದ್ರೆ ಸಾಕ್ರಿ. ನಾವು ಇದಕ್ಕೆ ಈಗ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳನ್ರಿ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾತ್ರ ಹಸಿ ವಾಸನೆ ಹೋಗೋವರೆಗೂ ನಾವು ಹುರ್ಕೋಬೇಕಾಕತ್ರಿ. ಈಗ ಇದಕ್ಕೆ ನಾವು ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಮೂರರಿಂದ ನಾಲ್ಕು ಟೊಮೆಟೊ ಹಣ್ಣನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳನ್ರಿ ಸ್ನೇಹಿತರೆ. ಈಗ ಇಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳನ್ರಿ. ಈಗ ನಾನು ಮೂರು ಟೊಮೆಟೊನು ಕೂಡ ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೊತೇನೆ ರೀ. ಇದು ಪೂರ್ತಿ ಹಣ್ಣಾಗೋದೇನು ಬ್ಯಾಡ್ರಿ, ಟೊಮೆಟೊ ಹಣ್ಣು ಅರ್ಧಂಬರ್ಧ ಬೆಂದ್ರೆ ಸಾಕ್ರಿ. ನಾವು ಅಲ್ಲಿಗೆನ ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಆದ ಕೊಬ್ಬರಿ ಪುಡಿನೂ ಹಾಕ್ಕೊಂಡು ಸ್ವಲ್ಪ ಹುರ್ಕೋಬೇಕ್ರಿ. ಆಮೇಲೆ ಇದನ್ನು ಪೂರ್ತಿ ತಣ್ಣಗಾಗೋವರೆಗೂ ಬಿಟ್ಟು ಮಿಕ್ಸರ್ ಒಳಗೆ ಹಾಕಿ ಮಿಕ್ಸಿ ಮಾಡ್ಕೊಂಡ್ರೆ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕ್ರಿ. ಅಂದ್ರೆ ನಮ್ಮ ಸಾಂಬಾರು ಬಹಳ ರುಚಿ ಆಕತ್ರಿ. ನೋಡಿರಿ ಸ್ನೇಹಿತರೆ, ನಾನು ಈ ಕೊಬ್ಬರಿ ಒಣ ಕೊಬ್ಬರಿದು ಮೇಲಿಂದ ಕರ್ರನ್ ಸಿಪ್ಪಿ ತೆಗೆದು ಬಿಳಿದಷ್ಟೇ ಮಿಕ್ಸಿ ಒಳಗೆ ಪೌಡ್ರ್ ಮಾಡಿಟ್ಕೊಂಡಿರೋದು. ಈಗಿದು ಒಂದು ಬೌಲ್ ಅಷ್ಟು ಐತ್ರಿ. ಇದನ್ನು ಕೂಡ ನಾನು ಇದ್ರೊಳಗೆ ಹಾಕ್ಕೊಂಡು ಫ್ರೈ ಮಾಡ್ಕೊತೇನೆ ರೀ. ಅಂದರೆ ಗ್ಯಾಸ್ ಆಫ್ ಮಾಡೇನ್ರಿ ಆಲ್ರೆಡಿ. ಸ್ವಲ್ಪ ಬಿಸಿ ಆಗೋಕ್ಕಾಗಿ ನಾ ಹಿಂಗೆ ಕೈ ಆಡ್ಸ್ಕೊತೇನೆ ರೀ. ಯಾಕಂದರೆ ಇದು ಪೂರ್ತಿ ಉರಿ ಇದ್ದಾಗನ ಹಾಕಿ ಹಾಕಿಬಿಟ್ರೆ ಎಲ್ಲ ಹೊತ್ತೋಕತ್ರಿ ಕೊಬ್ಬರಿ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಬಿಸಿ ಆಗೋವರೆಗೂ ಮಾತ್ರ ಬಿಡ್ತೇನೆ ರೀ. ಈಗ ಇದನ್ನು ನಾನು ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊತೇನೆ ರೀ. ಈ ಒಗ್ಗರಣೆ ಹಾಕೋದು ಹೆಂಗೆ ಅನ್ನೋದು ಹೇಳ್ಕೊಡ್ತೇನೆ ಬರ್ರಿ. ನಾನೀಗ ಇನ್ನೊಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಮಾಡ್ಕೊತೇನೆ ರೀ. ಇದಕ್ಕೆ ಬರೀ ಸಾಸ್ವೆ, ಕರಿಬೇವು, ಇಂಗು, ಒಂದು ಅರ್ಧ ಉಳ್ಳಾಗಡ್ಡಿ ಅಷ್ಟೇ ಸಾಕ್ರಿ ಒಗ್ಗರಣೆಗೆ. ಮತ್ತು ಜಾಸ್ತಿ ಸಾಮಗ್ರಿಗಳೇನು ಬೇಕಾಗಲ್ರಿ. ಈಗ ಸಾಸ್ವೆ ಚಟಪಟ ಅಂತ ಸಿಡಿದ ತಕ್ಷಣ ನಾನು ಕರಿಬೇವು ಇಂಗನ್ನು ಹಾಕೊತೇನೆ ರೀ. ಮತ್ತು ಒಂದು ಅರ್ಧ ಉಳ್ಳಾಗಡ್ಡಿ ಹಾಕೊತೇನೆ ರೀ. ಸ್ವಲ್ಪ ಉಳ್ಳಾಗಡ್ಡಿ ಫ್ರೈ ಆಗಿಂದ ಮೊಳಕೆ ಕಟ್ಟಿದ ಕಾಳನ್ನು ಕೂಡ ಇದಕ್ಕೆ ಹಾಕಂತಾನೆ ರೀ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಉತ್ತರ ಕರ್ನಾಟಕದ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನ್ನ ಚಾನೆಲ್ನ ಆಶೀರ್ವಾದ ಮಾಡಿರಿ ಹಾಗೂ ಇನ್ನೂ ಹೆಚ್ಚು ಹೆಚ್ಚು ಬೆಳೆಸ್ರಿ. ಈಗ ನೋಡಿರಿ, ನಾ ಮೊದಲಿಗೆ ಹುರಿದಂತಹ ಮೊಳಕೆ ಕಾಳನ್ನು ಹಾಕ್ಕೊಂಡೇನ್ರಿ. ಈಗ ಒಂದೊಂದು ಮಸಾಲೆ ಪದಾರ್ಥಗಳನ್ನು ಹಾಕ್ಕೊಳನ್ರಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಂಡ್ರಿ ನಾನು. ಈಗ ಒಂದು ಅರ್ಧ ಚಮಚದಷ್ಟು ಅರ್ಶಿನ ಪುಡಿ ಹಾಕ್ಕೊಂತೇನೆ ರೀ. ಒಂದು ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ಕೊಂತೇನೆ ರೀ. ಒಂದು ಸ್ಪೂನಷ್ಟು ಕೊತ್ತಂಬರಿ ಕಾಳಿನ ಪುಡಿ ಹಾಕ್ಕೊಂತೀನಿ. ಇದಕ್ಕೆ ಜಾಸ್ತಿ ಮಸಾಲೆ ಸಾಮಗ್ರಿಗಳು ಬೇಕಾಗಿರಲ್ರಿ, ಯಾಕಂದ್ರೆ ನಾವು ಆಲ್ರೆಡಿ ಗರಂ ಮಸಾಲಾನ ಫ್ರೈ ಮಾಡೋಕೆ ಹಾಕ್ಬಿಟ್ಟೇವ್ರಿ. ಈಗ ಇದು ಚೆನ್ನಾಗಿ ಇನ್ನೊಂದು ಸತಿ ಮಸಾಲೆ ಹಿಡಿಯಂಗೆ ಕಾಳುಗಳನ್ನು ಫ್ರೈ ಮಾಡ್ಕೊಳನ್ರಿ. ಈಗ ಇದಕ್ಕನ ಸ್ವಲ್ಪ ಕಲ್ಲುಪ್ಪನ್ನು ಕೂಡ ಸೇರಿಸ್ಕೊಳನ್ರಿ ಸ್ನೇಹಿತರೆ. ಈಗ ನಾವು ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದನ್ನು ಕೂಡ ಇದಕ್ಕೆ ಹಾಕೊಂಡು ಚೆನ್ನಾಗಿ ಕಾಳಿಗೆಲ್ಲ ಪೇಸ್ಟ್ ಹತ್ತೋ ಹಂಗೆ ಫ್ರೈ ಮಾಡ್ಕೋಬೇಕಾಕತ್ರಿ. ಆಮೇಲೆ ಬೇಕಾದಷ್ಟು ನೀರು ಹಾಕಿ ನಾವು ಇದನ್ನು ಕುದಿಸ್ಕೊಂಡ್ರೆ ನಮ್ಮ ಸಾಂಬಾರು ಬೇಗನೆ ರೆಡಿ ಆಗಿಬಿಡ್ತತ್ರಿ. ಈಗ ನೋಡಿರಿ, ಉಪ್ಪನ್ನು ಕೂಡ ಹಾಕೊಂಡೆ ನಾನು. ಇದಕ್ಕೆ ನಾನು ಇದಕ್ಕೆ ಹುಣಸೆ ಹಣ್ಣು ಅಥವಾ ನಿಂಬೆ ಹಣ್ಣು ಯಾವುದನ್ನು ಬಳಸ್ತಾ ಇಲ್ಲರಿ. ಈಗ ಈ ಥರ ನಾನು ನುಣ್ಣಗೆ ಪೇಸ್ಟ್ ಮಾಡೇನಿ ರೀ. ಈಗ ಅದನ್ನು ಕೂಡ ಕಾಳಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾನೆ ರೀ. ಸ್ನೇಹಿತರೆ, ನನ್ನ ಚಾನಲ್ನಲ್ಲಿ ಉತ್ತರ ಕರ್ನಾಟಕ ಎಲ್ಲ ರೆಸಿಪಿಗಳು ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನನ್ನೆಲ್ಲ ರೆಸಿಪಿಗಳು ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡ್ರಿ. ನೋಡಿರಿ, ಈಗ ನಾ ಎಲ್ಲ ಮಸಾಲಾನು ಇದಕ್ಕನ ಪೇಸ್ಟ್ ಮಾಡಿರೋದನ್ನು ಹಾಕ್ಕೊಂಡು ಚೆನ್ನಾಗಿ ಕೈಯಾಡ್ಕೊತಾನೆ ರೀ. ಇದು ಹಾಕೊಂಡಿಂದ ಕೈಯಾಡ್ ಕೈಯಾಡೋದನ್ನು ನಿಲ್ಲಿಸ್ಬಾರ್ದು ರೀ, ಯಾಕಂದರೆ ಹೊತ್ತು ಬಿಡ್ತೈತೆ ರೀ ಮಸಾಲ. ಹಾಗಾಗಿ ಒಂದು ಎರಡು ನಿಮಿಷ ಇದನ್ನು ಈ ಥರ ಕೈಯಾಡ್ತಾ ಇದ್ರೆ ಎಣ್ಣೆ ಮೇಲೆ ಬರೋಕ್ಕೆ ಸ್ಟಾರ್ಟ್ ಆಕೈತ್ರಿ. ಆವಾಗ ನಮಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ನಾವು ಇದನ್ನು ಪಳಪಳ ಅಂತ ಕುದಿಸ್ಕೋಬೇಕ್ರಿ. ಈಗ ನೋಡಿರಿ, ಆ ಸೈಡಿಗೆಲ್ಲ ಎಣ್ಣೆ ಬರೋಕ್ಕೆ ಸ್ಟಾರ್ಟ್ ಆಗೈತಿ. ಈಗ ಇದಕ್ಕೆ ನಾನು ಅದೇ ಮಿಕ್ಸರ್ ಬೌಲಿಗೆನ ಒಂದೆರಡು ಲೋಟದಷ್ಟು ನೀರು ಹಾಕಿ ಅದನ್ನು ಇದಕ್ಕೆ ಹಾಕೊತಾನೆ ರೀ. ಈಗ ಇದು ಇಷ್ಟು ಗ್ರೇವಿ ಗಟ್ಟಿ ಆಗೈತ್ರಿ. ಇದಕ್ಕೆ ಇನ್ನೊಂದು ಲೋಟ ನೀರು ಸೇರಿಸಿ ನಾನು ಚೆನ್ನಾಗಿ ಕುದಿಯೋಕೆ ಕೈ ಬಿಟ್ಬಿಡ್ತೇನೆ ರೀ. ಇದನ್ನ ಪೂರ್ತಿ ಕುದ್ದಿಂದ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ರೆ ನಮ್ಮ ಮೊಳಕೆ ಕಟ್ಟಿದ ಮಡಿಕೆ ಸಾರು ಬೇಗನೆ ರೆಡಿ ಆಗುತ್ತೆ ರೀ. ಸ್ನೇಹಿತರೆ, ಇದು ರೊಟ್ಟಿ, ಚಪಾತಿ, ಇಡ್ಲಿಗಂತೂ ಸೂಪರ್ ಕಾಂಬಿನೇಷನ್ ರೀ. ದೋಸೆಗೂ ಸಾಂಬಾರು ಥರ ಹಚ್ಕೊಂಡು ತಿನ್ಬೋದು ರೀ. ಭಾಳ ಟೇಸ್ಟಾಗಿರುತ್ತೆ ರೀ ಸ್ನೇಹಿತರೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಈ ಟೇಸ್ಟ್ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ಈಗ ಚೆನ್ನಾಗಿ ಕುದಿಯೋಕೆ ಸ್ಟಾರ್ಟ್ ಆಗೈತೆ ರೀ ನಮ್ಮ ಸಾಂಬಾರು. ಈಗ ಅದಕ್ಕೆ ನಾನು ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗ್ಯಾಸ್ ಆಫ್ ಮಾಡ್ಕೊತಾನೆ ರೀ. ನೋಡಿರಿ, ಕಲರ್ ಎಷ್ಟು ಚೆನ್ನಾಗಿ ಬಂದೈತಿ ಅನ್ನೋದನ್ನು. ಸ್ನೇಹಿತರೆ, ಇನ್ನೊಂದು ಉತ್ತರ ಕರ್ನಾಟಕದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.